ರಾತ್ರಿಯ ಗೀತೆಗಳು, ಜೂಲೈ ಮೂವತ್ತು. ನಿನ್ನ ಹಾಗೆ ದೇವರು ಯಾರು? ಆತನು ತನ್ನ ಕೋಪವನ್ನು ಎಂದೆಂದಿಗೂ ಇಟ್ಟುಕೊಳ್ಳುವುದಿಲ್ಲ, ಯಾಕೆಂದರೆ ಆತನು ಕರುಣೆಯಲ್ಲಿ ಸಂತೋಷಪಡುತ್ತಾನೆ. ಮೀಕ ಏಳು ಹದಿನೆಂಟು. ಅನ್ಯದೇವರುಗಳೆಲ್ಲ ಸೇಡಿನ ಮನೋವೃತ್ತಿ ಉಳ್ಳವರಾಗಿದ್ದಾರೆ. ಸತ್ಯವೇದದ ದೇವರನ್ನು ಮಾತ್ರ ಕುರಿತು ಹೇಳುವುದೇನೆಂದರೆ, ಆತನು ಪ್ರೀತಿಯುಳ್ಳ ದೇವರು, ಆತನ ಕೃಪೆಯು ಶಾಶ್ವತವಾದದ್ದು ಎಂದು ಕೀರ್ತನೆಗಳಲ್ಲಿ ಮತ್ತೆ ಮತ್ತೆ ಹೇಳುತ್ತದೆ. ಅಯ್ಯೋ! ಜ್ಞಾನ, ನೀತಿ, ಪ್ರೀತಿ ಮತ್ತು ಶಕ್ತಿಯುಳ್ಳ ನಮ್ಮ ದೇವರನ್ನು ಕುರಿತು ಈ ಲೋಕಕ್ಕೆ ಮತ್ತು ಸಭೆಗೆ ಎಷ್ಟು ಭೀಕರವಾಗಿ ನಿರೂಪಿಸಲಾಗಿದೆ ಅಂದರೆ, ದೇವರು ಆತನು ಸೃಷ್ಟಿಸಿದ ಬಹುಪಾಲು ಜನರನ್ನು ನಿತ್ಯಯಾತನೆ ಪಡಿಸುವುದರಲ್ಲಿ ಸಂತೋಷಿಸುತ್ತಾನೆಂದು ತಪ್ಪಾಗಿ ಸೂಚಿಸಲಾಗಿದೆ. ಏಕೆಂದರೆ ಒಂದು ವೇಳೆ ಅವರಿಗಾಗಿ ಆತನು ಈ ರೀತಿಯಾಗಿ ಏರ್ಪಾಡು ಮಾಡಿದ್ದರೆ ಮತ್ತು ಅಂತ್ಯವನ್ನು ಕುರಿತು ಆದಿಯಲ್ಲೇ ತಿಳಿದಿರುವಾತನು ಅದರಲ್ಲಿ ಆತನು ಸಂತೋಷಿಸುತ್ತಾನೆಂದು ಮತ್ತು ಅವರನ್ನು ಯಾತನೆ ಪಡಿಸಬೇಕೆಂಬ ಉದ್ದೇಶ ಹೊಂದಿದ್ದಾನೆಂದು ನಿರೂಪಣೆಯಾಗುತ್ತದೆ. ಆದರೆ ದೇವರ ವಾಕ್ಯಗಳ ಸರಿಯಾದ ವ್ಯಾಖ್ಯಾನಗಳನ್ನು ಕುರಿತು ನಮ್ಮ ಕಣ್ಣುಗಳು ತೆರೆದಾಗ ಆತನ ಸ್ವಭಾವವು ನಮ್ಮ ಕಣ್ಣುಗಳ ಮುಂದೆ ಮಹಿಮೆಯುಳ್ಳದ್ದಾಗಿ ಕಾಣುತ್ತದೆ ಮತ್ತು ಅದು ನಮ್ಮ ಪ್ರೀತಿ ಹಾಗೂ ನಮ್ಮ ಭಕ್ತಿಯನ್ನು ಆತನಿಗೆ ಸಲ್ಲಿಸಲು ಆದೇಶಿಸುತ್ತದೆ. ಅಪೋಸ್ತಲನು ಹೇಳುವ ಹಾಗೆ ದೈವಿಕ ಪ್ರೀತಿಯು ನಮ್ಮನ್ನು ನಂಬಿಗಸ್ತರಾಗಿರಲು ಮತ್ತು ವಿಧೇಯರಾಗಿರಲು ನಿರ್ಬಂಧಪಡಿಸುತ್ತದೆ. ರಿಪ್ರಿಂಟ್ ನಾಲ್ಕು ಸಾವಿರ ಎಂಟುನೂರ ತೊಂಬತ್ತೆರಡು.
ನಮಸ್ಕಾರ, ಈ ನಮ್ಮ ಆಳವಾದ ಅಧ್ಯಯನಕ್ಕೆ ನಿಮಗೆ ಸ್ವಾಗತ. ಇಂದು ನಮ್ಮ ಮುಂದಿರೋದು ಒಂದು ಚಿಕ್ಕ ಬರಹ, ಆದರೆ ಬಹಳ ಆ, ಪ್ರಮುಖವಾದ ವಿಚಾರಗಳನ್ನ ಎತ್ತುತ್ತೆ. ಇದು ಮುಖ್ಯವಾಗಿ ಬೈಬಲ್ನ ಮೀಕಾ ಸೆವೆನ್ ಪಾಯಿಂಟ್ ಒನ್ ಏಟ್ನೇ ವಾಕ್ಯದ ಮೇಲೆ ಆಧರಿಸಿದೆ. ದೇವರ ಸ್ವಭಾವ, ಅದರಲ್ಲೂ ವಿಶೇಷವಾಗಿ ಆತನ ಕೋಪಕ್ಕಿಂತ ಹೆಚ್ಚಾಗಿ ಕರುಣೆಯ ಮೇಲೆ ಇದು ಗಮನ ಹರಿಸುತ್ತೆ. ಈ ಅಧ್ಯಯನದ ನಮ್ಮ ಗುರಿ ಏನು ಅಂದ್ರೆ, ಈ ಮೂಲದಲ್ಲಿ ದೇವರ ಕರುಣೆ ಮತ್ತು ಪ್ರೀತಿಯ ಕಲ್ಪನೆಯನ್ನ ಹೇಗೆ ಪ್ರಸ್ತುತಪಡಿಸಲಾಗಿದೆ ಮತ್ತೆ ಅದನ್ನ ಬೇರೆ ದೈವಿಕ ಪರಿಕಲ್ಪನೆಗಳಿಂದ, ಮುಖ್ಯವಾಗಿ ಶಿಕ್ಷೆಯ ಕಲ್ಪನೆಗಳಿಂದ ಹೇಗೆ ಬೇರ್ಪಡಿಸಲಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಹೌದು, ಮೂಲದಲ್ಲೇ ಒಂದು ಸ್ಪಷ್ಟ ವ್ಯತ್ಯಾಸ ಕಾಣಿಸುತ್ತೆ. ಅಲ್ಲಿಂದನೇ ಶುರು ಮಾಡೋಣ ಅಲ್ವಾ?
ಸರಿ, ಮೂಲವು ನೇರವಾಗಿ ಮೀಕಾ ಸೆವೆನ್ ಪಾಯಿಂಟ್ ಒನ್ ಏಟ್ರಿಂದ ಶುರುವಾಗುತ್ತೆ. ನಿನ್ನ ಹಾಗೆ ದೇವರು ಯಾರು? ಆತನು ತನ್ನ ಕೋಪವನ್ನು ಶಾಶ್ವತವಾಗಿ ಉಳಿಸಿಕೊಳ್ಳುವುದಿಲ್ಲ, ಏಕೆಂದರೆ ಆತನು ಕರುಣೆಯಲ್ಲಿ ಸಂತೋಷಪಡುತ್ತಾನೆ. ಆ, ಇದು ದೇವರ ಬಗ್ಗೆ ಒಂದು ಬಹಳ ಗಟ್ಟಿಯಾದ ಹೇಳಿಕೆ ಅನ್ಬೋದು.
ಹೌದು ಹೌದು. ಮತ್ತು ಮೂಲ ತಕ್ಷಣವೇ ಒಂದು ಹೋಲಿಕೆ ಮಾಡುತ್ತೆ. ಅಂದ್ರೆ ಆ ಕಾಲದ ಇತರ ಕೆಲವು ಪೇಗನ್ ದೇವರುಗಳನ್ನ ಪ್ರತಿಕಾರ ಸ್ವಭಾವದವರು ಅಂತ ಇದು ಹೇಳುತ್ತೆ, ಅನಿರೀಕ್ಷಿತ ಕೋಪ ಇರೋರು ಅಂತ. ಆದ್ರೆ ಬೈಬಲಿನ ದೇವ್ರು ಹಾಗಲ್ಲ, ಆತ ಪ್ರೀತಿಯ ದೇವ್ರು, ಆತನ ಕರುಣೆ ಶಾಶ್ವತವಾಗಿ ಇರ್ತದೆ ಅಂತ ಕೀರ್ತನೆಗಳಲ್ಲಿ ಪದೇ ಪದೇ ಹೇಳಲಾಗಿದೆಯಲ್ಲ, ಅದನ್ನೇ ಇದು ಒತ್ತಿ ಹೇಳುತ್ತೆ.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಆ ಕರುಣೆಯ ಶಾಶ್ವತತೆ, ನಿರಂತರತೆ.
ಹ್ಮ್ ಸರಿ. ಹಾಗಾದ್ರೆ ಈ ಕರುಣಾಮಯಿ ದೇವರ ಕಲ್ಪನೆಯನ್ನ ಮೂಲ ಇನ್ನು ಹೇಗೆ ವಿವರಿಸುತ್ತೆ? ನೀವು ಹೇಳಿದಾಗೆ ಒಂದು ಕಳವಳ ವ್ಯಕ್ತಪಡಿಸಿದಂತಿದೆ ಇದರಲ್ಲಿ.
ಖಂಡಿತವಾಗಿಯೂ. ಮೂಲ ಏನ್ ಹೇಳುತ್ತೆ ಅಂದ್ರೆ, ಜ್ಞಾನ, ನ್ಯಾಯ, ಪ್ರೀತಿ, ಶಕ್ತಿ ಇವೆಲ್ಲ ಇರೋ ಈ ದೇವ್ರನ್ನ ಕೆಲವೊಮ್ಮೆ ಜಗತ್ತಿಗೆ ಅಷ್ಟೇ ಅಲ್ಲ, ಚರ್ಚ್ಗೂ ಕೂಡ ತಪ್ತಪ್ಪಾಗಿ ತೋರ್ಸಲಾಗಿದೆಯಂತೆ.
ಓ, ಹೇಗೆ? ಯಾವ ರೀತಿ ತಪ್ಪು ನಿರೂಪಣೆ?
ಅಂದ್ರೆ ತನ್ನ ಸೃಷ್ಟಿಗಳಲ್ಲಿ ಬಹಳಷ್ಟು ಜೀವಿಗಳು ಶಾಶ್ವತವಾಗಿ ನರಳೋದ್ರಲ್ಲಿ, ಆ ಚಿತ್ರಹಿಂಸೆ ಪಡೋದ್ರಲ್ಲಿ ದೇವ್ರು ಸಂತೋಷ ಪಡ್ತಾನೆ ಅನ್ನೋ ಹಾಗೆ ಚಿತ್ರಿಸಲಾಗಿದೆ ಅಂತ ಈ ಬರಹ ವಾದಿಸುತ್ತೆ. ಇದು ಮೂಲಕ್ಕೆ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಣಿಸುತ್ತೆ.
ಅದು ನಿಜಕ್ಕೂ ಒಂದು ಆ, ಗಂಭೀರವಾದ ಆರೋಪವೇ ಸರಿ. ಈ ತಪ್ಪು ನಿರೂಪಣೆಯ ಬಗ್ಗೆ ಮೂಲ ಇನ್ನೇನಾದರೂ ವಾದ ಮಂಡಿಸ್ತಾ?
ಹೌದು, ಇಲ್ಲಿ ಒಂದು ಕುತೂಹಲಕಾರಿ ತರ್ಕ ಇದೆ. ಮೂಲದ ಪ್ರಕಾರ ದೇವರಿಗೆ ಎಲ್ಲದರ ಅಂತ್ಯ ಮೊದಲೇ ಗೊತ್ತಿರುತ್ತೆ ಅಲ್ವಾ? ಹಾಗೆ ಗೊತ್ತಿದ್ದು ಬಹುತೇಕ ಜೀವಿಗಳು ಶಾಶ್ವತ ಚಿತ್ರಹಿಂಸೆಗೆ ಒಳಗಾಗ್ತಾರೆ ಅಂತ ತಿಳಿದು ಅವರನ್ನ ಸೃಷ್ಟಿ ಮಾಡಿದ್ರೆ, ಆಗ ದೇವರು ಆ ಚಿತ್ರಹಿಂಸೆಯಲ್ಲಿ ಸಂತೃಪ್ತನಾಗಿದ್ದಾನೆ, ಅದನ್ನ ಉದ್ದೇಶಿಸಿದಾನೆ ಅಂತಾನೆ ಅರ್ಥ ಆಗುತ್ತೆ ಅಂತ ಮೂಲ ವಾದಿಸುತ್ತೆ.
ಹ್ಮ್ ಇದು ನೇರವಾಗಿ ಕರುಣೆಯ ಕಲ್ಪನೆಗೆ ಸವಾಲು ಹಾಕಿದ ಹಾಗಾಯ್ತು.
ಅದೇ ದೈವಿಕ ಜ್ಞಾನ, ಯೋಜನೆ, ಉದ್ದೇಶ ಮತ್ತೆ ಕರುಣೆ ಇವುಗಳ ನಡುವಿನ ಸಂಬಂಧದ ಬಗ್ಗೆ ಇದು ಕಠಿಣ ಪ್ರಶ್ನೆಗಳನ್ನ ಕೇಳುತ್ತೆ.
ಹಾಗಾದ್ರೆ ದೇವರ ಕರುಣೆ ಮೇಲಿನ ನಂಬಿಕೆಗೆ ಇದು ನೇರ ಸವಾಲು ಅಂತ ಮೂಲ ಅಂದ್ಕೊಳ್ಳುತ್ತಾ? ಸರಿಯಾದ ದೃಷ್ಟಿಕೋನ ಯಾವುದು ಅಂತ ಮೂಲ ಏನಾದರೂ ಹೇಳುತ್ತಾ? ಪರಿಹಾರ ಏನು?
ಹೇಳುತ್ತೆ. ಮೂಲದ ಪ್ರಕಾರ ನಾವು ದೇವರ ವಾಕ್ಯವನ್ನ ಆ ಸರಿಯಾಗಿ ಅರ್ಥೈಸಿಕೊಂಡಾಗ, ಅಂದ್ರೆ ಸರಿಯಾದ ವ್ಯಾಖ್ಯಾನವನ್ನ ಗ್ರಹಿಸಿದಾಗ, ಆತನ ನಿಜವಾದ ಸ್ವಭಾವ, ಆತನ ಪಾತ್ರ ನಮ್ಮ ಕಣ್ಣು ಮುಂದೆ ಮಹಿಮೆಯಿಂದ ಹೊಳೆಯುತ್ತೆ ಅಂತ ಹೇಳುತ್ತೆ. ಆ ತಿಳುವಳಿಕೆ ಬಂದಾಗ ಭಯದಿಂದಲ್ಲ, ಬದಲಿಗೆ ಆತನ ಮೇಲಿನ ಪ್ರೀತಿ, ಭಕ್ತಿ ಸಹಜವಾಗಿ ಬರುತ್ತೆ.
ಓಹೋ, ಅಂದ್ರೆ ವ್ಯಾಖ್ಯಾನವೇ ಮುಖ್ಯ.
ಖಂಡಿತ. ವ್ಯಾಖ್ಯಾನವು ದೇವರ ಬಗ್ಗೆ ನಮ್ಮ ಗ್ರಹಿಕೆಯನ್ನ, ಅದಕ್ಕೆ ನಮ್ಮ ಪ್ರತಿಕ್ರಿಯೆಯನ್ನ ಹೇಗೆ ಪೂರ್ತಿಯಾಗಿ ಬದಲಾಯಿಸ್ಬಿಡಬಹುದು ಅನ್ನೋದನ್ನ ಇದು ತೋರ್ಸುತ್ತೆ.
ಹಾಗಾದ್ರೆ ಈ ರೀತಿ ಗ್ರಹಿಸಿದ ದೇವರ ಪ್ರೀತಿಯ ಪರಿಣಾಮ ಏನು ಭಕ್ತರ ಮೇಲೆ?
ಅಪೊಸ್ತಲ ಪೌಲ ಹೇಳಿದ ಹಾಗೆ ಈ ದೈವಿಕ ಪ್ರೀತಿಯೇ, ಆ ಪ್ರೀತಿಯ ಅರಿವೇ ನಮ್ಮನ್ನ ನಿಷ್ಠಾವಂತರಾಗಿ, ವಿಧೇಯರಾಗಿ ಇರೋದಕ್ಕೆ ಪ್ರೇರೇಪಿಸುತ್ತೆ ಅಂತ ಮೂಲ ತೀರ್ಮಾನಕ್ಕೆ ಬರುತ್ತೆ.
ಅಂದ್ರೆ ಶಿಕ್ಷೆಯ ಭಯ ಅಲ್ಲ.
ಅಲ್ಲವೇ ಅಲ್ಲ. ಭಕ್ತಿಗೆ ಮೂಲ ಕಾರಣ ಶಿಕ್ಷೆಯ ಭಯ ಅಲ್ಲ, ಬದಲಿಗೆ ದೇವರ ಕರುಣೆ ಮತ್ತು ಪ್ರೀತಿಯ ಅರಿವು. ಇದು ಏನಂತಾರೆ, ಭಯ ಆಧಾರಿತ ಧರ್ಮನಿಷ್ಠೆಯಿಂದ ಪ್ರೀತಿ ಆಧಾರಿತ ಧರ್ಮನಿಷ್ಠೆಗೆ ಒಂದು ದೊಡ್ಡ ಬದಲಾವಣೆಯನ್ನ ಸೂಚಿಸುತ್ತೆ.
ಸರಿ, ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಮೂಲ ಮುಖ್ಯವಾಗಿ ವಾದ ಮಾಡೋದು ಏನಂದ್ರೆ, ದೇವರನ್ನ ಅರ್ಥ ಮಾಡಿಕೊಳ್ಬೇಕಾಗಿರೋದು ಆತನ ಶಾಶ್ವತ ಕರುಣೆ ಮತ್ತು ಪ್ರೀತಿಯ ಮೂಲಕ ಅಂತ ಅಲ್ವಾ?
ಹೌದು, ಖಂಡಿತ.
ಇದು ಆ ಪ್ರತೀಕಾರ ತೀರಿಸ್ಕೊಳ್ಳೋ ದೇವತೆಗಳ ಕಲ್ಪನೆಗಳಿಗೆ ಮತ್ತೆ ಆ ಶಾಶ್ವತ ಶಿಕ್ಷೆಯ ಮೇಲೆ ಅತಿಯಾಗಿ ಗಮನಹರಿಸೋ ವ್ಯಾಖ್ಯಾನಗಳಿಗೆ ಒಂದು ತೀಕ್ಷ್ಣವಾದ ವ್ಯತಿರಿಕ್ತ ನಿಲುವಂತಳೆಯುತ್ತೆ. ಇದು ದೇವರ ಸ್ವಭಾವವನ್ನ ಆತನ ಕರುಣೆಯ ಆಧಾರದ ಮೇಲೆ ಬಹುಶಃ ಮರುಪರಿಶೀಲನೆ ಮಾಡಬೇಕು ಅಂತ ಕರೆಯುತ್ತ.
ಹೌದು, ನೀವು ಹೇಳಿದ್ದು ಸರಿ. ದೈವಿಕ ಸ್ವಭಾವವನ್ನ ಕರುಣೆಯ ದೃಷ್ಟಿಯಿಂದ ನೋಡ್ಬೇಕು ಅಂತ ಇದು ಒತ್ತಾಯಿಸುತ್ತೆ. ಮತ್ತು ಕೊನೆಯಲ್ಲಿ ಒಂದು ಮುಖ್ಯವಾದ ಚಿಂತನೆಯನ್ನ ನಮ್ಮ ಮುಂದೆ ಇಡುತ್ತೆ. ಅಂದ್ರೆ ನಾವು ಒಂದು ಪಠ್ಯವನ್ನ ಹೇಗೆ ವ್ಯಾಖ್ಯಾನ ಮಾಡ್ತೀವಿ ಅನ್ನೋದು, ನಾವು ಗ್ರಹಿಸುವ ಆ ದೈವಿಕ ಸ್ವಭಾವವನ್ನ ಮತ್ತೆ ಅದಕ್ಕೆ ನಮ್ಮ ಮಾನವ ಪ್ರತಿಕ್ರಿಯೆಗಳನ್ನ, ಅದು ಭಕ್ತಿ ಇರ್ಬೋದು, ಭಯ ಇರ್ಬೋದು, ಪ್ರೀತಿ ಇರ್ಬೋದು, ಇದೆಲ್ಲ ಹೇಗೆ ಆಳವಾಗಿ ರೂಪಿಸುತ್ತೆ ಅಂತ.
ಹ್ಮ್.
ಇದು ನಿಜಕ್ಕೂ ಒಂದು ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕತ್ತೆ, ಹೌದಲ್ಲ? ಯಾವುದೇ ಒಂದು ಮೂಲಭೂತ ಪಠ್ಯದ ವ್ಯಾಖ್ಯಾನ ಅದರಲ್ಲಿರೋ ದೈವಿಕತೆಯ ಚಿತ್ರಣವನ್ನ ಮತ್ತೆ ಅದಕ್ಕೆ ಜನರ ಪ್ರತಿಕ್ರಿಯೆಯನ್ನ ಎಷ್ಟು ಗಣನೀಯವಾಗಿ ಬದಲಾಯಿಸಬಲ್ಲದು, ಇದು ನಾವು ಯೋಚನಿಸಬೇಕಾದ ವಿಷಯ.